Muda ಅಕ್ರಮ ನಿವೇಶನ ಹಂಚಿಕೆ ಪ್ರಕರಣದಲ್ಲಿ ಸಿಎಂ siddaramaiah ಅವರಿಗೆ ಸುಪ್ರೀಂ ಕೋರ್ಟ್ ಬಿಗ್ ರಿಲೀಫ್ ನೀಡಿದೆ. ಪ್ರಕರಣದ ತನಿಖೆಗಾಗಿ ಇಡಿ ಸಲ್ಲಿಸಿದ ಅರ್ಜಿಯನ್ನ ನ್ಯಾಯಾಲಯ ವಜಾಗೊಳಿಸಿದೆ. ಆದರೆ ಇದೇ ವಿಚಾರಕ್ಕೆ ಪ್ರತಿಕ್ರಿಯಿಸಿರುವಂತಹ ದೂರುದಾರ ಸ್ನೇಹಮಯಿ ಕೃಷ್ಣ, ಮೂಡಾ ಪ್ರಕರಣದಲ್ಲಿ ಇಡಿ ಸಲ್ಲಿಸಲಾಗಿರುವ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ ಅಷ್ಟೇ, ಆದ್ರೆ ಇಡೀ ಪ್ರಕರಣವನ್ನಲ್ಲ ಅಂತ ತಿಳಿಸಿದ್ದಾರೆ. ಆದರೆ ಈ ಪ್ರಕರಣದಲ್ಲಿ ವಿಚಾರಣೆಯನ್ನ ಹೊರತುಪಡಿಸಿ ಹೆಚ್ಚಿನ ತನಿಖೆ ಮುಂದುವರೆಸಬಹುದು. ಅಲ್ಲದೆ ಇರುವ ಸಾಕ್ಷ್ಯಾಧಾರಗಳನ್ನ ಇಟ್ಟುಕೊಂಡು ದೋಷಾರೋಪ ಪಟ್ಟಿ ಸಲ್ಲಿಕೆ ಮಾಡಬಹುದು. ಇದರಲ್ಲಿ ಕೇವಲ ವಿಚಾರಣೆಯಿಂದ ತಪ್ಪಿಸಿಕೊಳ್ಳಬಹುದು, ಆದ್ರೆ ಪ್ರಕರಣದಿಂದ ತಪ್ಪಿಸಿಕೊಂಡಂತೆ ಆಗೋದಿಲ್ಲ. ನೀವು ಲೋಕಾಯುಕ್ತ ಪೊಲೀಸರು ಕರೆದ್ರೆ ಹಾಜರಾಗ್ತೀರಿ, ಅದೇ ಇಡಿಯವರು ಕರೆದ್ರೆ ಕೋರ್ಟಿಗೆ ಹೋಗ್ತೀರಿ ಅಂತ ಪರೋಕ್ಷವಾಗಿ ಸಿಎಂ siddaramaiah ವಿರುದ್ಧ ಕಿಡಿಕಾರಿದ್ದಾರೆ. ಅಂದ್ರೆ ಲೋಕಾಯುಕ್ತದ ಮೇಲೆ ನಿಮ್ಮ ಪ್ರಭಾವ ಎಷ್ಟಿದೆ ಎನ್ನುವುದು ಇದರಿಂದಲೇ ತಿಳಿತಾ ಇದೆ. ಆದರೆ ಒಂದಂತೂ ಸತ್ಯ, ಈ ಮೂಡಾ ಪ್ರಕರಣದಿಂದ ಯಾವತ್ತೂ ಇವರು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಸುಪ್ರೀಂ ಕೋರ್ಟ್ ಆದೇಶದ ಕಾರಣಕ್ಕೆ ನನ್ನ ಹೋರಾಟಕ್ಕೆ ಯಾವುದೇ ಹಿನ್ನಡೆಯಾಗುವುದಿಲ್ಲ. ಈ ಪ್ರಕರಣದಲ್ಲಿ ಸಿಎಂ ಹಾಗೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗೇ ಆಗತ್ತೆ. ನಾನು ನನ್ನ ಹೋರಾಟವನ್ನ ಹೀಗೆ ಮುಂದುವರಿಸ್ತೇನೆ ಅಂತ ಸ್ನೇಹಮಯಿ ಕೃಷ್ಣ ಹೇಳಿದ್ದಾರೆ. ಇನ್ನು Karnataka TV ರಿಪೋರ್ಟರ್ ಅಭಿಜಿತ್ ಅವರ ಜೊತೆ ಸ್ನೇಹಮಯಿ ಕೃಷ್ಣ ಅವರು ಸಂಪರ್ಕಿಸಿದಾಗ ಸಿಎಂಗೆ ಯಾವ ರಿಲೀಫು ಸಿಕ್ಕಿಲ್ಲ, ಸುಪ್ರೀಂ ಕೋರ್ಟ್ ಇಡೀ ಪ್ರಕರಣವನ್ನ ವಜಾ ಮಾಡಿಲ್ಲ, ಸಿಎಂ ಹಾಗೂ ತಪ್ಪಿತಸ್ಥರು ಸೇಫ್ ಆಗಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ಜೊತೆ ಸ್ನೇಹಮಯಿ ಕೃಷ್ಣ ಅವರು ಕರೆಯಲ್ಲಿ ಮಾತನಾಡಿದ್ದಾರೆ. ಆ ಒಂದು ಆಡಿಯೋ ಬೈಟ್ ಕೂಡ ಇವಾಗ ಕೇಳಿಸ್ಕೊಂಡ್ ಬನ್ನಿ.
ಸರ್ ನಮಸ್ತೆ.
ಸರ್
ಸರ್ ಅಭಿಜಿತ್ ಮಾತಾಡ್ತೀನಿ sir, Karnataka TV reporter.
Sir ಹೇಳಿ
ಸರ್, ಈಗ ಇಡಿ ಅವರು ಸಲ್ಲಿಸಿದಂತಹ ಅರ್ಜಿ ಈಗ ಏನು ತಿರಸ್ಕಾರ ಆಗಿರುವಂತದ್ದು, ಕೋರ್ಟ್ ತಿರಸ್ಕಾರ ಮಾಡಿದೆ.
ಹ್ಞೂ
ಸಿಎಂ siddaramaiah ಅವರ ಪತ್ನಿ ಪಾರ್ವತಿ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಏನ್ ಹೇಳ್ತೀರಿ ಸರ್ ಇವಾಗ ನೀವು?
ಸರ್, ಯಾವ ಬಿಗ್ ರಿಲೀಫ್ ಅಲ್ಲ ಸರ್.
ಹಾ
ಏನು ಇಡಿ ಅವರು ವಿಚಾರಣೆಗೆ ಬರ್ಬೇಕು ಅಂತ ನೋಟಿಸ್ ಕೊಟ್ಟು ಅದಷ್ಟೇ ವಜಾ ಮಾಡಿದಾರೆ ಹೊರತು ಸೊ ಇಡೀ ಪ್ರಕರಣ ಏನು ವಜಾ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ವಿಚಾರಣೆಗೆ ಅವ್ರಿಗೆ ವಿಚಾರಣೆಗೆ ಹಾಜರಾಗಿ ತಮ್ಮ ವಿರುದ್ಧ ಏನು ಆರೋಪ ಇದೆ ಅದನ್ನ ನಿಜನ ಸುಳ್ಳು ಅಂತ ಸಾಬೀತುಪಡಿಸೋದಕ್ಕೆ ಒಂದು ಅವಕಾಶ.
ಹ್ಮ್
ಸೊ ಆ ಅವಕಾಶ ಕೊಟ್ಟಿದ್ನ ಇವರು ಪ್ರಶ್ನೆ ಮಾಡಿ ಹೋಗಿದ್ದಾರೆ. ಹಾಗಾದ ತಕ್ಷಣ ಪ್ರಕರಣ ಏನು ಮುಕ್ತಾಯ ಆಗಲ್ಲ, ತನಿಖೆ ಮುಂದುವರುತ್ತೆ.
ಹ್ಮ್
ತನಿಖೆಯಲ್ಲಿ ಲಭ್ಯವಾದ ಸಾಕ್ಷ್ಯಗಳ ಮೇಲೆ ಮಾನ್ಯ ನ್ಯಾಯಾಲಯಕ್ಕೆ ಅಂತಿಮ ವರದಿ ಸಲ್ಲಿಸುವಂತ ಕೆಲಸ ನಡೆದೇ ನಡೆಯುತ್ತೆ.
ಹ್ಮ್ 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 ಅಲ್ಲ, ಈಗ ಇಡಿ ಸಲ್ಲಿಸಿದಂತಹ ಅರ್ಜಿನೇ ಸುಪ್ರೀಂ ಕೋರ್ಟ್ ಅಲ್ಲಿ ಈಗ ಒಂದ್ ರೀತಿಯಾಗಿ ಅವರಿಗೆ ಸಿಎಂ siddaramaiah ಅವರ ಪತ್ನಿಗೆ ರಿಲೀಫ್ ಸಿಕ್ಕಿದೆ ಅಂತ ಹೇಳುವಾಗ, ಅಂದ್ರೆ ಈ ಒಂದ್ ಕಡೆ ಈಗ ಸಿಎಂ ಅವರು ಕೂಡ siddaramaiah ಅವರು ಕೂಡ ಟ್ವೀಟ್ ಮಾಡಿದ್ದಾರೆ, ಕಪೋಕಲ್ಪಿತ ಆರೋಪ ಇದು ಅನ್ನುವಂಥದ್ದನ್ನ ಆ ಒಂದು ಟ್ವೀಟ್ ಮಾಡಿದ್ದಾರೆ ಸರ್.
ಸರ್ ಈಗ
ಏನ್ ಹೇಳ್ತೀರಿ ಅದಕ್ಕೆ ನಿಮ್ಮ ರಿಯಾಕ್ಷನ್?
ಸರ್, ನಾನು ಎರಡೆರಡು ದಾಖಲೆ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿಯನ್ನ ಸ್ಪಷ್ಟೀಕರಣ ಕೇಳ ಬಯಸ್ತೀನಿ.
ಓಕೆ.
ಒಂದು ತೊಂಬತ್ತಾರನೇ ಇಸ್ವಿಲಿ ಏನು ನಾಲ್ಕನೇ ಆರೋಪಿ ದೇವರಾಜು ಸರ್ಕಾರಕ್ಕೆ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ.
ಹ್ಮ್
ಆ ಮನವಿ ಪತ್ರದ ಮೇಲೆ ಡಿ ಸಿ ಎಂ ಅಂತ ಬರೆದಿದ್ದಾರೆ.
ಹ್ಮ್
ಆಗಿನ ಡಿ ಸಿ ಎಂ ಯಾರು, ಆ ಡಿ ಸಿ ಎಂ ಅಂತೇಳಿ ಯಾಕೆ ಅದು ಬರೆದಿದ್ದಾರೆ?
ಹ್ಮ್ ಹ್ಮ್
ಸೊ ಅವ್ರು ಬರ್ದಿದ್ದಾರೆ ಅಂತಂದ್ರೆ ಅದ್ರ ಬಗ್ಗೆ ನಿಮ್ ಗಮನಕ್ಕೆ ಬಂದು ನೀವು ಯಾಕೆ ಕ್ರಮ ತಗೊಂಡಿಲ್ಲ?
ಹ್ಮ್.
ಆಯ್ತಾ? ಮತ್ತೆ ಎರಡನೇ ಪ್ರಶ್ನೆ, ತೊಂಬತ್ತೆಂಟನೇ ಇಸ್ವಿಲಿ ಅವ್ರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ದೇವರಾಜ ಹೆಸರಲ್ಲಿ ಒಂದು ಪತ್ರ ಸೃಷ್ಟಿ ಮಾಡಿ ದೇವರಾಜನ ಸಹಿ ಬದಲು ಅವರು ದೇವರ ಮಲ್ಲಿಕಾರ್ಜುನ ಸ್ವಾಮಿ ಸಹಿ ಮಾಡಿದ್ದಾರೆ. ಯಾಕೆ ಈ ರೀತಿ ದೇವರಾಜ ಹೆಸರು ಸೃಷ್ಟಿ ಮಾಡಿ ಅವ್ರ ಬಾಮೈದ ಸಹಿ ಮಾಡಿದ್ದಾರೆ? ತೊಂಬತ್ತಾರು ತೊಂಬತ್ತೆಂಟರ ಈ ದಾಖಲೆಗಳು ಇವ್ರಿಗೂ ಮತ್ತೆ ದೇವರಾಜು ಸಂಪರ್ಕತೆ ಅಂತ ಹೇಳಿದ್ಮೇಲೆ ಲೋಕಾಯುಕ್ತ ತನಿಖಾಧಿಕಾರಿ ಎರಡ್ ಸಾವಿರದ ನಾಲ್ಕನೇ ಇಸ್ವಿವರೆಗೂ ಇವ್ರಿಗೂ ಅವ್ರಿಗೂ ಸಂಪರ್ಕ ಇಲ್ಲ ಅಂತ ಹೇಗೆ ಹೇಳ್ತಾರೆ? ಎಲ್ಲ ಕಪೋಲ ಕಲ್ಪಿತಾರೆ ಸರ್. ಪಕ್ಕ ದಾಖಲಾತಿಗಳು. ಕಾನೂನು ಏನ್ ಹೇಳುತ್ತಂದ್ರೆ ದಾಖಲಾತಿಗಳ ಸಾಕ್ಷ್ಯ ಮೌಖಿಕ ಸಾಕ್ಷಿ ಅಂಗೀಕಾರ ಅಂತ ಹೇಳುತ್ತೆ. ಹಾಗಾಗಿ ನಂತರ ಇದೆಲ್ಲ ದಾಖಲಾತಿಗಳೇ, ಆ ದಾಖಲಾತಿಗಳು ಸುಳ್ಳು ಅಂತ ಹೇಳ್ಬಿಡಿ.
ಮತ್ತೆ ಓಕೆ, ಹಾಗಿದ್ರೆ ಮತ್ತೆ ಯಾಕೆ ಈಗ ಇವರಿಗೆ ಪಾರ್ವತಿ ಅವರಿಗೆ ಯಾಕೆ ಹಾಗಾದ್ರೆ ಈಗ ರಿಲೀಫ್?
ಅಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ
ದಾಖಲಾತಿಗಳೆಲ್ಲ ಸಮರ್ಪಕವಾಗಿದೆ, ಸರಿ ಇದೆ ಅಂತ ಹೇಳಿದ್ಮೇಲೆ ಯಾಕೆ ಹೀಗಾಯ್ತು ಅನ್ನುವಂಥದ್ದು ಅಂತ
ಸರ್ ಅದೇ ನನಗೆ ಗೊತ್ತಿಲ್ಲ ಸರ್. ಯಾಕಂದ್ರೆ ಇಡಿ ಅವರು ಮಾನ್ಯ ನ್ಯಾಯಾಲಯಕ್ಕೆ ಏನು ಮನವರಿಕೆ ಮಾಡ್ಕೊಟ್ಟಿದ್ದಾರೆ ಅನ್ನೋದು ನನ್ಗೆ ಗೊತ್ತಿಲ್ಲ. ಅಲ್ಲಿ ಬಂದಿರೋಂಥದ್ದು ಈ ವಿಚಾರ ಪಿ ಎಂ ಎಲ್ ಎ ಆಗ್ತಾ ಬರಲ್ಲ ಅನ್ನೋ
ಹಾಗಾದ್ರೆ ಇಡಿ ಅಧಿಕಾರಿಗಳ ತನಿಖೆ ಅಥವಾ ಅವ್ರು ಸಲ್ಲಿಸಿರುವಂತಹ ರಿಪೋರ್ಟ್ ಮೇಲೆ ಸ್ನೇಹಮಯಿ ಕೃಷ್ಣ ಅವರಿಗೆ ಅನುಮಾನ ಇದೆಯಾ?
ಈಗ ಅದೇ ಹಾಗೆ ಅನ್ಸುತ್ತೆ. ಅಲ್ಲ, ರಿಪೋರ್ಟ್ ಅವ್ರು ಇನ್ನೂ ಹಾಕಿಲ್ಲ ಸರ್, ರಿಪೋರ್ಟ್ ಹಾಕಿಲ್ಲ. ಏನ್ ಸದ್ಯಕ್ಕೆ ನೋಟಿಸ್ ಬಗ್ಗೆ ಚರ್ಚೆ ಆಗಿದೆ, ಪ್ರಕರಣದ ಬಗ್ಗೆ ಚರ್ಚೆ ಆಗಿಲ್ಲ.
ಹ್ಮ್
ಈಗಾಗ್ಲೇ ಲೋಕಾಯುಕ್ತ ವರದಿ ಕೊಟ್ಟಿದ್ರೆ ವರದಿ ಬಗ್ಗೆ ಚರ್ಚೆ ಮಾಡಬಹುದು. ಆದ್ರೆ ಇಡಿ ಅವ್ರು ಇನ್ನೂ ವರದಿ ಹಾಕಿಲ್ಲ, ಅವ್ರ ದಾಖಲೆ ಇನ್ನೂ ನ್ಯಾಯಾಲಯ ಸಲ್ಲಿಸಿಲ್ಲ.
ಅಲ್ಲ, ಅದೇ ಹೇಳ್ತಿರೋದು, ಈಗ ಇಡಿ ಸಲ್ಲಿಸಿದಂತಹ ಮೇಲ್ಮನವಿನೇ ಈಗ ಸುಪ್ರೀಂ ಕೋರ್ಟ್ ನಿರಾಕರಿಸಿದೆ ಅಂತ ಹೇಳುವಾಗ ಹಾಗಾದ್ರೆ ಅದರಲ್ಲಿ ತಿರುಳಿಲ್ವಾ ಅಂತ. ಹಾಗಾದ್ರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಮೂಡಾ ಕೇಸ್ನ ಒಂದಷ್ಟು ಏನು ಸೈಟ್ ಹಂಚಿಕೆ ಮಾಡೋ ಆರೋಪ ಇತ್ತು, ಹಗರಣ ಇತ್ತು, ಇಲ್ವಾ? ಹಾಗಾದ್ರೆ ಅದರಲ್ಲಿ ದಾಖಲಾತಿಗಳು ಇಲ್ವಾ?
ಸರ್, ಇಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇವತ್ತು ಚರ್ಚೆ ನಡೆದಿರುವಂತದ್ದು ಪ್ರಕರಣ ದಾಖಲಾತಿಗಳ ಬಗ್ಗೆ ಅಲ್ಲ, ಅವ್ರನ್ನ ವಿಚಾರಣೆಗೆ ಒಳಪಡಿಸೋ ಬಗ್ಗೆ.
ದಾಖಲಾತಿ ಇಲ್ವಾ? ಸರಿ ಹ್ಮ್ ಹೌದು,
ವಿಚಾರಣೆ ಪಡಿಸೋ ಒಳಪಡಿಸೋ ಅಗತ್ಯ ಇಲ್ಲ ಅಂದ್ರೆ ಕೋರ್ಟ್ ವಜಾ ಮಾಡಿದೆ ಅಷ್ಟೇ ಹೊರತು ಇಡೀ ಪ್ರಕರಣನ ವಜಾ ಮಾಡಿದೆ.
ಹ್ಮ್ ಅಲ್ಲ ಅಲ್ಲ, ನಾನು ಅದನ್ನ ಹೇಳ್ತೀರಾ ಸರ್, ಪ್ರಕರಣ ವಜಾ ಮಾಡಿಲ್ಲ.
ಯಾಕೆ ವಜಾ ಮಾಡಿದ ಅದನ್ನ ಹೇಳ್ತೀನಿ, ಪ್ರಕರಣ ಯಾಕೆ ವಜಾ ಮಾಡಿದ, ದಾಖಲಾತಿಗಳು ಇದೆ ಅಂತ ಹೇಳಿ. ಆದ್ರೆ ಇಲ್ಲಿ ಆಗಿರೋಂಥದ್ದು ಅವ್ರನ್ನ ನೋಟಿಸ್ ಕೊಟ್ಟರಂತ ವಿಚಾರಣೆ ಒಳಪಡಿಸೋ ಅಗತ್ಯ ಇಲ್ಲ ಅಂತ.
ಹ್ಮ್ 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 ಹ್ಮ್
ಇಲ್ಲಿ ನಾನು ಅದನ್ನೇ ಪ್ರಶ್ನೆ ಮಾಡ್ತೀನಿ. ಇದೇ ಶ್ರೀಮತಿ ಪಾರ್ವತಿ ಅವರಿಗೆ ಲೋಕಾಯುಕ್ತ ನೋಟಿಸ್ ಕೊಟ್ಟ ತಕ್ಷಣ ಅದ್ರ ಬಗ್ಗೆ ತಕರಾರು ಸೀದಾ ಹೋಗಿ ನೀವು ವಿಚಾರಣೆಗೆ ಹಾಜರಾಗ್ತೀರಾ?
ಹ್ಮ್ ಹ್ಮ್
ಅಲ್ಲ, ಇಡಿ ಅವ್ರು ನೋಟಿಸ್ ಕೊಟ್ಟಿದ ತಕ್ಷಣ ಯಾಕೆ ನೀವು ವಿಚಾರಣೆಗೆ ಹಾಜರಾಗ್ತೀರಾ, ಕೋರ್ಟ್ಗೆ ಹೋಗ್ತೀರಾ?
ಹ್ಮ್ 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 ಹ್ಮ್
ಇದಕ್ಕೆ ಉತ್ತರ ಕೊಡ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಇಡಿ ಅವರು ನಿಮ್ ಪರವಾಗಿ ಮಾಡ್ತಾರೆ ನಿಮ್ ಮೊದಲೇ ಗೊತ್ತಿತ್ತು, ಇಡಿ ಲೋಕಾಯುಕ್ತದ್ರು ನಿಮ್ ಪರವಾಗಿ ತೀರ್ಪು ಅಂತಿಮ ವರದಿ ಕೊಡ್ತಾರೆ ಗೊತ್ತಿತ್ತು, ಅದಕ್ಕೋಸ್ಕರ ನೀವು ಹೋಗಿ ವಿಚಾರಣೆ ಒಳಪಡಿಸಿದ್ರಿ. ಇಡಿ ಅವರು ನಮ್ಮ ವಿರುದ್ಧವಾಗಿ ಅಂತಿಮ ವರದಿ ಸಲ್ಲಿಸ್ತಾರೆ ಅನ್ನೋ ಕಾರಣಕ್ಕೆ ನೀವು ವಿಚಾರಣೆಗೆ ಹೋಗ್ಲಿಲ್ವಾ?
ಹ್ಮ್ ಹ್ಮ್
ಅದಕ್ಕೆ ಅದಕ್ಕೆ ಸ್ಪಷ್ಟೀಕರಣ ಕೊಡ್ಬೇಕಲ್ಲ.
ಓಕೆ.
ಹ್ಮ್ ಹ್ಮ್ ಓಕೆ, ಈಗ ಮುಂದಿನ ಹೋರಾಟ ಏನು ಅಂತ ಹೇಳಿ, ನಿಮ್ ನಿಮ್ಮ ಹೋರಾಟ ಏನು ಮುಂದಿನ ದಿನಗಳಲ್ಲಿ ಹೆಂಗೆ?
ಏನು ಮಾಮೂಲಿ ಕಾನೂನಾತ್ಮಕ ಹೋರಾಟ ಮುಂದುವರ್ತದೆ. ಏನ್ ತನಿಖೆ ನಡೀದೆ, ತನಿಖೆಯಲ್ಲಿ ಏನ್ ಲಭ್ಯ ಆದ್ರೆ ಸಾಕ್ಷ್ಯಗಳ ಮೇಲೆ ಅವ್ರ ವಿರುದ್ಧ ಮಾನ್ಯ ನ್ಯಾಯಾಲಯಕ್ಕೆ ಅಂತಿಮ ವರದಿ ಸಲ್ಲಿಸುವಂತದ್ದು ಎಲ್ಲ ನಡೆಯುತ್ತೆ.
ಅಲ್ಲ, ಹಿನ್ನಡೆ ಆಯ್ತಾ ಅಂತ ಅನ್ಸುತ್ತಾ ನಿಮಗೆ ಏನಾದ್ರು?
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ ಸರ್. ಸರ್, ಮಾನ್ಯ ನ್ಯಾಯಾಲಯಕ್ಕೆ ಅಂತಿಮ ವರದಿ ಸಲ್ಲಿಸೋದಕ್ಕೆ ಆ ಆರೋಪಿಯನ್ನ ಕಡ್ಡಾಯ ವಿಚಾರಣೆ ಒಳಪಡಿಸಬೇಕು ಅಂತ ಏನಿಲ್ಲ. ಅವ್ರಿಗೊಂದು ಅವಕಾಶ ಕೊಡಬೇಕು, ಅದ್ರ ಬಗ್ಗೆ ಅವ್ರನ್ನ ಇದು ಮಾಡ್ಬೇಕು ಅಂತಿದೆ. ಆ ಪ್ರಕಾರ ಅವ್ರು ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ಅನ್ನೇ ಅವರು ಪ್ರಶ್ನೆ ಮಾಡಿದ್ದಾರೆ. ಅದನ್ನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ದೋಷಾರೋಪಣೆ ಪತ್ರ ಸಲ್ಲಿಸೋದು ಮತ್ತೊಂದು ಮಾಡ್ತಾರೆ.
ಓಕೆ, ಟ್ವೀಟಿಗೆ ಏನ್ ಹೇಳ್ತೀರಾ ಸರ್? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ದಾರೆ, ಟ್ವೀಟ್ ನೀವು ಕೂಡ ಗಮನಿಸಿದ್ದೀರಿ. ಆ ಟ್ವೀಟ್ ಸಂಬಂಧಪಟ್ಟಾಗ ನಿಮ್ ರಿಯಾಕ್ಷನ್ ಏನು ಅಂತ?
ಸರ್, ಸಂವಿಧಾನದ ಬಗ್ಗೆ ನಾನು ನಡ್ಕೊಳ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ಸಂವಿಧಾನಬದ್ಧವಾಗಿ ರಚನೆ ಆಗಿದಂತ ತನಿಖಾ ಸಂಸ್ಥೆ ಮುಂದೆ ಆ ಅವರು ಶ್ರೀಮತಿಯವರನ್ನಾಗ್ಲಿ ಭರತ್ ಸರ್ಸಾಗ್ಲಿ ವಿಚಾರಣೆ ಒಳಪಡಿಸದೆ ನಾನು ಸಂವಿಧಾನಬದ್ಧವಾಗಿ ನಡ್ಕೊಳ್ತೀನಿ ಅಂತ ಹೇಳೋದಂತದ್ದು ಇದೆಯಲ್ಲ, ಅದು ನಿಜ ನಾಚಿಕೆಗೆಡ ಸಂಗತಿ ಸರ್. ಈಗ ನಾನ್ ಹೇಳ್ತದು, ನೀವು ಹೋಗಿ ನಿಮ್ಮ ಆರೋಪ ಪೂರ್ವಕವಾಗಿ ಒಂದು ಹೇಳಿಕೆ ಕೊಡಕ್ಕೆ ಏನ್ ಸಮಸ್ಯೆ? ನೀವೇನೋ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಅಲ್ವಾ?
Okay sir.
ಈ ಕೋರ್ಟ್ಗೆ ಹೋಗಿ ನಾನೇನೋ ತಪ್ಪು ಮಾಡಿ ಪಿ ಎಂ ಎಲ್ ಯಾಕೆ ಪ್ರಕಾರ ತಪ್ಪು ಮಾಡಿಲ್ಲ ಅಂತ ಹೇಳೋ ಬದಲು ತನಿಖಾಧಿಕಾರಿ ಮುಂದೆನೆ ಹೋಗಿ ಹೇಳ್ಬೋದಾಯ್ತಲ್ಲ, ದಾಖಲಾತಿ ನಿಮ್ಮ ಏನೋ ದಾಖಲಾತಿ ಕೊಟ್ಬಿಟ್ಟು ಹೇಳ್ಬೋದಾಗಿತ್ತಲ್ಲ.
ಹ್ಮ್ ಹ್ಮ್ ಅಂದ್ರೆ ತಪ್ಪಿಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಿದ್ದೀರಾ?
ಹೌದು. ಈಗ ನೋಡಿ, ಮಜಾ ಏನು ಅಂತಂದ್ರೆ, ಲೋಕಾಯುಕ್ತದರು ನೋಟಿಸ್ಗೆ ಏನು ತಕರಾರು ಸೀದಾ ಹೋಗಿ ವಿಚಾರಣೆ ಒಳಪಡಿಸ್ತಾರೆ.
ಹ್ಮ್ ಓಕೆ.
ಇಡಿ ಅವರು ಅರ್ಜಿ ಕೂಡ ನೋಟಿಸ್ ಕೊಡ್ತಾನೆ ಹೋಗಿ ಪ್ರಶ್ನೆ ಮಾಡ್ತಾರೆ. ಅಲ್ಲಿ ನಿಮ್ಮ ಅರ್ಥ ಏನು? ನಾನು ಪಿ ಎಂ ಎಲ್ ಆಕ್ಟ್ ಪ್ರಕಾರ ತಪ್ಪು ಮಾಡಿಲ್ಲ, ಅಪರಾಧ ಕೃತ್ಯ ಮಾಡಿಲ್ಲ, ಅಂದ್ರೆ I P C ಪ್ರಕಾರ ಅಪರಾಧ ಕೃತ್ಯ ಮಾಡಿದ್ರೆ ಅಂತ ನೀವೇ ಒಪ್ಕೊಂಡಾಯ್ತಲ್ಲ.
ಹಾಗಾದ್ರೆ ಶಿಕ್ಷೆ ಆಗತ್ತೆ, ನಿಮಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಹಾಗಾದ್ರೆ.
ಖಂಡಿತ ಹೌದು, ಅವರೇ ಒಪ್ಕೊಂಡ ಪರೋಕ್ಷ ಒಪ್ಕೊಂಡಾಗಲ್ಲ ಸರ್. ಈಗ ಇಲ್ಲಿ ವಿಚಾರಣೆ ಒಳಪಡ್ತಾರೆ, ಅಲ್ಲಿ ವಿಚಾರಣೆ ಒಳಪಡಲ್ಲ ಅನ್ನೋರೆ ಅವ್ರು ಏನಂದ್ರೆ, ನಾನು ಪಿ ಎಂ ಎಲ್ ಆಕ್ಟ್ ಪ್ರಕಾರ ಅಪರಾಧ ಮಾಡಿಲ್ಲ, I P C ಪ್ರಕಾರ ಮತ್ತೆ ಭ್ರಷ್ಟಾಚಾರ ಕಾಯ್ದೆ ಪ್ರಕಾರ ಅಪರಾಧ ಕೃತ್ಯ ಮಾಡಿದ್ರೆ ಅವರೇ ಒಪ್ಕೊಂಡಾಗಾಯ್ತು.
ಹ್ಮ್ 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 ಅಲ್ಲ, ಈ ಬೆಳವಣಿಗೆಗೆ ಸಂಬಂಧಪಟ್ಟಾಗ ನೀವೇನಾದ್ರು ಮತ್ತೆ ಕೋರ್ಟ್ ನ ಮೊರೆ ಹೋಗ್ತೀರಾ ಹೇಗೆ?
ಏನು ಅದು ಇಡಿ ಅವ್ರು ಹೋಗ್ತಾರೆ ಸರ್, ಅದು ಇಡಿ ಸಂಬಂಧಪಟ್ಟಾಗ ಅವ್ರು ಹೋಗ್ತಾರೆ.
ಇಡಿ ಅಧಿಕಾರಿಗಳಿಗೆ ಏನಾದ್ರು ನೀವೇನಾದ್ರು ತಾಕೀತು ಮಾಡ್ತೀರಾ ಅವ್ರಿಗೆ ಏನಾದ್ರು?
ಏನಿಲ್ಲ, ಏನಿಲ್ಲ, ಈಗ ಅವರ ವಿಚಾರಣೆ ಆಗಕ್ಕೆ ಇಲ್ಲ, ಏನ್ ಸಾಕ್ಷ್ಯಗಳ ಲಭ್ಯ ಇದೆ ಅದ್ರ ಮೇಲೆ ಅಂತಿಮ ವರದಿ ಸಲ್ಲಿಸಿ ಅಂತ ಹೇಳಿ ಮನವಿ ಮಾಡ್ತಾರೆ.
ಇಡಿ ಅವ್ರ ಮೇಲೆ ಸ್ನೇಹಮಯಿ ಕೃಷ್ಣ ಅವರಿಗೆ ನಂಬಿಕೆ ಇದೆ, ವಿಶ್ವಾಸ ಇದೆ ಹಾಗಾದ್ರೆ?
ಅಲ್ಲ, ಈಗಿನ ತನಿಖೆ ಇದ್ರ ಪ್ರಕಾರ ನನ್ಗೆ ನಂಬಿಕೆ ಇದೆ ಸರ್.
ಹಾ
ಅವ್ರ ವರದಿ ಏನ್ ಸಲ್ತಾರೆ ಅದ್ರ ಮೇಲೆ ಮುಂದಿನ ಇದು ನೋಡ್ಬೇಕಾಗುತ್ತೆ.
ಹ್ಮ್ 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 ಜಯ ಸಿಗುತ್ತೆ ಅಂತ ಹೇಳ್ತೀರಾ ಹಾಗಾದ್ರೆ ಫೈನಲ್ ಆಗಿ?
ಖಂಡಿತವಲ್ಲ ಸರ್, ಸತ್ಯಮೇವ ಜಯತೆ ಅಂತಿದೆ, ಆ ನಂಬಿಕೆ ವಿಶ್ವಾಸ ಇದೆ.
ಹ್ಮ್ ಹ್ಮ್ ಎಸ್ ಸರ್, ಧನ್ಯವಾದಗಳು ಸರ್, thank you.
ನಮಸ್ಕಾರ.
ಇನ್ನು ವೀಕ್ಷಕರೇ, ಸ್ನೇಹಮಯಿ ಕೃಷ್ಣ ಅವರ ಹೋರಾಟಕ್ಕೆ ಜಯ ಸಿಗುತ್ತಾ? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.